ನಮ್ಮ ಜೀವನವನ್ನು ಬದಲಾಯಿಸಬಲ್ಲ ಅತ್ಯಂತ ಅದ್ಭುತ ಪ್ರಾರ್ಥನೆ ನಿಮಗೆ ಗೊತ್ತಾ? ಪ್ರತಿ ಕ್ಷಣವೂ ನೂರಾರು ಆಲೋಚನೆಗಳು ಮತ್ತು ನೆನಪುಗಳು ನಮ್ಮ ಅಂತರ್ಮನಸ್ಸಿನಲ್ಲಿ ಓಡುತ್ತಿರುತ್ತವೆ, ಅಂದರೆ ಒಳ ಮನಸ್ಸಿನಲ್ಲಿ ಓಡಾಡ್ತಾ ಇರುತ್ತೆ. ಇದರಲ್ಲಿ ಎಷ್ಟು ನಮಗೆ ಒಳ್ಳೆಯದು ಮಾಡ್ತವೆ, ಇವುಗಳಲ್ಲಿ ಎಷ್ಟು ನೆನಪುಗಳು ಸಂತೋಷವನ್ನು ಉಂಟು ಮಾಡುವಂಥದ್ದು, ಹಾನಿ ಉಂಟು ಮಾಡುವಂತಹುದು ಎಂಬುದು ನಮಗೆ ಖಚಿತವಾಗಿ ಗೊತ್ತಿಲ್ಲ. ಬಹುಶಃ ಇಂದಿನ ಜೀವನದಲ್ಲಿ ನಾವು ಅನುಭವಿಸುತ್ತಿರುವ ಸಮಸ್ಯೆಗಳ ಮೂಲವೇ ಈ ನೆನಪುಗಳು ಆಗಿರಬಹುದು. ಕ್ವಾಂಟಮ್ ಫಿಸಿಕ್ಸ್ನ ಪ್ರಕಾರವು ನಮ್ಮ ಜೀವನದಲ್ಲಿ ನಡೆಯುತ್ತಿರುವ ಪ್ರತಿಯೊಂದು ಘಟನೆ ಕೂಡ ನಮ್ಮ ದೃಷ್ಟಿಕೋನದಿಂದ ಬರುತ್ತದೆ. ಆ ದೃಷ್ಟಿಕೋನವನ್ನು ಯಾವುದು ರೂಪಿಸುತ್ತದೆ? ನಮ್ಮ ಆಲೋಚನೆಗಳು ಮತ್ತು ನೆನಪುಗಳು ನಮ್ಮ ದೃಷ್ಟಿಕೋನವನ್ನ ರೂಪಿಸುತ್ತದೆ. ಅಂದರೆ ನಾವು ಜಗತ್ತನ್ನು ಹೇಗೆ ನೋಡುತ್ತೇವೆ, ನಮ್ಮ ಜೀವನ ಹೇಗೆ ಇರುತ್ತದೆ, ಆ ಎಲ್ಲವೂ ನಮ್ಮ ಒಳ ಮನಸ್ಸಿನಲ್ಲಿ, ಅಂದರೆ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ, ಸುಪ್ತ ಮನಸ್ಸಿನಲ್ಲಿ ನಾವೇ ಹಿಡಿದಿಟ್ಟುಕೊಂಡಿರುವ ನೆನಪಿನಿಂದ ಹುಟ್ಟಿಕೊಳ್ಳುತ್ತವೆ. ಹವಾಯಿನ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಒಬ್ಬ ಥೆರಪಿಸ್ಟ್ ಮನೋವೈದ್ಯರಿಗೆ ಮಾನಸಿಕವಾಗಿ ಅಸ್ವಸ್ಥರಾದ ಅಪರಾಧಿಗಳನ್ನ ಗುಣಪಡಿಸುವ ಜವಾಬ್ದಾರಿ ನೀಡಲಾಯಿತು. ಅಚ್ಚರಿ ಏನಂದ್ರೆ, ಈ ಮನೋವೈದ್ಯರು ರೋಗಿಗಳನ್ನೇ ಭೇಟಿಯಾಗದೆ ಕೇವಲ ಅವರ ಮೆಡಿಕಲ್ ಫೈಲ್ಗಳನ್ನ ಓದುತ್ತಾ ಕೆಲವೇ ತಿಂಗಳಲ್ಲಿ ಇಡೀ ವಾರ್ಡನ್ ರೋಗಿಗಳನ್ನ ಗುಣಪಡಿಸಿದರು. ಅವರನ್ನ ಅನೇಕರು ಕೇಳಿದ್ರು, ಇತರರಿಗೆ ಈ ಮನೋರೋಗಿಗಳನ್ನು ಗುಣಪಡಿಸಲು ಏಕೆ ಸಾಧ್ಯವಾಗಲಿಲ್ಲ, ನಿಮಗೆ ಮಾತ್ರ ಎಲ್ಲರನ್ನು ಗುಣಪಡಿಸಲು ಸಾಧ್ಯವಾಯಿತು ಅಂತ ಹೇಳಿದ್ರು. ಆಗ ಡಾಕ್ಟರ್ ಹ್ಯೂಲೆನ್ ಉತ್ತರಿಸಿದ್ರು, ನಾನು ಏನೂ ಮಾಡಲಿಲ್ಲ, ನಾನು ಕೇವಲ ನನ್ನ ಶಕ್ತಿಯನ್ನು ಶುದ್ಧಗೊಳಿಸಿ ಶುದ್ಧಗೊಳಿಸುತ್ತಿದ್ದೆ, ಅಂದ್ರೆ ಕ್ಲೀನ್ ಮಾಡ್ತಾ ಇದ್ದೆ. ಅವ್ರು ಹೀಗೆ ಹೇಳಿದ್ರು, ನಾನು ಪ್ರತಿ ಫೈಲು ಓದಿದಾಗ ನನ್ನೊಳಗೆ ವಿವಿಧ ಭಾವನೆಗಳು ಹುಟ್ಟುತ್ತಿತ್ತು. ಕೆಲವೊಮ್ಮೆ ಕೋಪ, ಕೆಲವು ಬಾರಿ ದಯೆ, ಅಸಹನೆ, ಪ್ರೀತಿ, ಅಸಹ್ಯ. ಈ ಭಾವನೆಗಳು ನಾನು ನನ್ನೊಳಗಿನ ಈ ಭಾವನೆಗಳ ಶುದ್ಧೀಕರಣ ಮಾಡ್ತಾ ಇದ್ದೆ, ಅಂದ್ರೆ ಕ್ಲೆನ್ಸಿಂಗ್, ಕ್ಲೀನ್ ಮಾಡ್ತಾ ಇದ್ದೆ. ಸ್ನೇಹಿತರೆ, ಇಂದಿನ ಜೀವನದಲ್ಲಿ ನಾವು ಎದುರು ಎದುರಿಸುತ್ತಿರುವ ಎಲ್ಲವೂ ಯಾವುದೋ ಶಕ್ತಿಯ ರೂಪದಲ್ಲಿ ನಮ್ಮೊಂದಿಗೆ ಸಂಪರ್ಕ ಹೊಂದಿವೆ. ಪ್ರತಿಯೊಂದು ಘಟನೆ ಚೆನ್ನಾಗಿರಲಿ ಅಥವಾ ಕೆಟ್ಟದ್ದಾಗಿರಲಿ, ನಾವು ಅವುಗಳೊಂದಿಗೆ ಸಂಬಂಧ ಹೊಂದಿದ್ದೇವೆ. ಅದು ನಮ್ಮದೇ ಕರ್ಮ ಎಂದು ಅರ್ಥ.
ಈ ಭಾವನೆಗಳನ್ನ, ನಮ್ಮ ಕಷ್ಟ ನಷ್ಟಗಳನ್ನ ದ್ವೇಷಿಸದೆ ಸಮಾಧಾನದಿಂದ ಅವನ್ನು ಗುರುತಿಸಿ ಅವನ್ನು ಧನ್ಯವಾದಪೂರ್ವಕವಾಗಿ ಬಿಡುವುದೇ ನಮ್ಮ ಜವಾಬ್ದಾರಿ. ಇದೆಲ್ಲವನ್ನು ಶುದ್ಧಗೊಳಿಸುವ ಪ್ರಕ್ರಿಯೆಯೇ Hooponopono. ಈ ಹವಾಯನ್ ಥೆರಪಿಸ್ಟ್ ಅನುಸರಿಸಿದ ಈ ವಿಧಾನ ನಮ್ಮ ಶಕ್ತಿಯನ್ನು ಶುದ್ಧಗೊಳಿಸುವ ಒಂದು ಶಕ್ತಿ ಪ್ರಯೋಗ. Hooponopono ಎಂಬ ಶಬ್ದದ ಅರ್ಥವೇನು ಎಂದರೆ ಒಂದು ಶುದ್ಧೀಕರಣ ಪ್ರಕ್ರಿಯೆ ಅಥವಾ ಒಂದು ತಪ್ಪನ್ನು ಸರಿಪಡಿಸುವ ಕ್ರಿಯೆ. ನಾವು ಏನನ್ನು ಶುದ್ಧಗೊಳಿಸಬೇಕು? ನಮ್ಮ ಶಕ್ತಿಯನ್ನು, ನಮ್ಮ ಅಂತರ್ಮನಸ್ಸಿನಲ್ಲಿ ಇರುವ ಆ ನೆನಪುಗಳನ್ನು, ಭಾವನೆಗಳನ್ನು, ನಮ್ಮನ್ನು ಮುಂದೆ ಸಾಗದಂತೆ ತಡೆಯುತ್ತಿರುವ ನಮ್ಮ ದುರ್ಬಲ ಯೋಚನೆ, ಭಾವನೆಗಳನ್ನ ಶುದ್ಧೀಕರಿಸಿಕೊಳ್ಳಬೇಕು. Hooponopono ನಮಗೆ ತಿಳಿಸುತ್ತದೆ, ಇಂದಿನ ಎಲ್ಲ ಸಮಸ್ಯೆಗಳ ಮೂಲವೇ ನಮ್ಮ ಒಳಗಿನ ನೆನಪುಗಳು. ಪ್ರತಿಯೊಂದು ಸಮಸ್ಯೆಯು ನಮಗೆ ಒಂದು ಪಾಠವನ್ನು ಕಲಿಸಲು ಬರುತ್ತದೆ. ನಾನು ನನ್ನನ್ನು ಇನ್ನಷ್ಟು ಹೇಗೆ ಪ್ರೀತಿಸಬಹುದು? ನಾನು ನನ್ನೊಳಗಿನ ದ್ವೇಷ, ಆಕ್ರೋಶ, ಆಘಾತವನ್ನು ಹೇಗೆ ಬಿಡಬಹುದು? ಅಪರಾಧ ಭಾವನೆ ಅಥವಾ ಇತರ ನಕಾರಾತ್ಮಕ ಭಾವನೆಗಳಿಂದ ನನ್ನನ್ನು ಹೇಗೆ ಮುಕ್ತಗೊಳಿಸಬಹುದು? ಇದೊಂದು ಆಂತರಿಕ ಶುದ್ಧೀಕರಣ. ನಮ್ ನಾವು ನಮ್ಮ ಸಮಸ್ಯೆಗಳನ್ನ ಪ್ರೀತಿಯೊಂದಿಗೆ ನೋಡಲು ಕಲಿಯಬೇಕು. ನಮ್ಮ ವೇದಗಳು, ಶಾಸ್ತ್ರಗಳು ಸಹ ಹೇಳುತ್ತವೆ, ನಿಮ್ಮ ಜೀವನದಲ್ಲಿ ಬರುವ ಪ್ರತಿಯೊಂದು ಸಮಸ್ಯೆ ನಿಮ್ಮ ಕರ್ಮವನ್ನ ಶುದ್ಧಗೊಳಿಸಲು ಬರುತ್ತದೆ. Hooponopono ಪದ್ಧತಿಯ ಸಹ ಕರ್ಮ ಶುದ್ಧೀಕರಣದ ಮೇಲೆ ಆಧಾರಿತವಾಗಿದೆ. ಹಾಗಾಗಿ Hooponopono ಪದ್ಧತಿಯಲ್ಲಿ ನಾವು ಪ್ರತಿಯೊಂದು ಭಾವನೆಗೆ ಜವಾಬ್ದಾರಿ ಹೊರುತ್ತೇವೆ. ಅಂದರೆ ಏನಾದರೂ ಕಾರಣದಿಂದ ನಾನು ಈ ಭಾವನೆಯನ್ನ ಅನುಭವಿಸುತ್ತಿದ್ದರೆ ನಾನು ಅದಕ್ಕೆ ಜವಾಬ್ದಾರನೆಂಬ ಅಥವಾ ಜವಾಬ್ದಾರಳೆಂಬ ಅರ್ಥ. ಅದು ಈ ಕ್ಷಣದಲ್ಲೇ ಶುದ್ಧಿಗೊಳ್ಳಬೇಕೆಂಬ ಪ್ರಾರ್ಥನೆಯಾಗಿದೆ. ನಾವು ಈ ಈಗ ಅನುಭವಿಸುತ್ತಿರುವ ಈ ಭಾವನೆಗಳನ್ನು ಯಾರು ತಂದರು ಎಂಬುದನ್ನು ನಮಗೆ ಗೊತ್ತಿಲ್ಲ. ಬಹುಶಃ ನಮ್ಮ ಬಾಲ್ಯದಲ್ಲಿ ಯಾರು ಬೇಕಾದರೂ ನಮ್ಮ ಪೋಷಕರು, ಶಿಕ್ಷಕರು ಅಥವಾ ಸುತ್ತಲಿನವರು ಯಾವುದೋ ರೀತಿಯಲ್ಲಿ ನಮ್ಮನ್ನು ನೋಯಿಸುವಂತ ನಡವಳಿಕೆ ಮಾಡಿರಬಹುದು. ಆ ಕಾರಣದಿಂದ ಇವತ್ತಿಗೂ ನಾವು ಈ ಭಾವನೆಯಿಂದ ತುಂಬಿರಬಹುದು ಅಥವಾ ಪ್ರೀತಿಗೆ ಯೋಗ್ಯರಲ್ಲವೆಂಬ ಭಾವನೆ ನಮ್ಮೊಳಗೆ ಉಳಿದಿರಬಹುದು. ಇದು ಯಾರು ತಂದರು ಎಂಬುದಕ್ಕಿಂತ ಮುಖ್ಯವಾದುದು, ಈ ಭಾವನೆ ಇವತ್ತು ನಮ್ಮೊಳಗೆ ಇದ್ದರೆ ಅದು ನಮ್ಮನ್ನು ಒಂದು ಪಾಠ ಕಲಿಸಲು ಬಂದಿದೆ. ನಮಗೆ ಈ ಭಾವನೆಯನ್ನು ಬಿಟ್ಟು ಬಿಡಬೇಕು ಅಂದರೆ ನಮ್ಮ ಅಂತರ್ಮನಸ್ಸನ್ನು, ಒಳ ಮನಸ್ಸನ್ನು ಮುಕ್ತಗೊಳಿಸಬೇಕು.
ಅಂತರ್ಮನಸ್ಸು ಒಂದು ಚಿಕ್ಕ ಮಗುವಿನಂತೆ, ಇದು ಎಲ್ಲ ಮಾಹಿತಿಯನ್ನ ಸ್ವೀಕರಿಸುತ್ತದೆ. ಆದರೆ ಯಾವ ಮಾಹಿತಿಯು ನಮಗೆ ಒಳ್ಳೆಯದು, ಯಾವುದು ಕೆಟ್ಟದು ಎಂಬ ಭೇದ ತಿಳಿದುಕೊಳ್ಳಲಾಗದು. ಅಂತರ್ಮನಸ್ಸು ಎನ್ನುವುದು ಶಕ್ತಿಯಾಗಿದೆ, ಆದರೆ ದಿಕ್ಕಿಲ್ಲದ ಶಕ್ತಿ. ಇದು ನಮ್ಮ ಜೀವನದಲ್ಲಿ ಬಹಳ ಶಕ್ತಿಯುತ ಪರಿಣಾಮವನ್ನು ಉಂಟು ಮಾಡಬಹುದು. ಆದರೆ ಇದು ಸ್ವತಃ ತೀರ್ಮಾನ ತೆಗೆದುಕೊಳ್ಳಲಾರದು. ಅದಕ್ಕೆ ದಿಕ್ಕು ತೋರಿಸಬೇಕಾದವರು ನಾವು. ಹೆಚ್ಚು ಸ್ಪಷ್ಟವಾಗಿ ಹೇಳಬೇಕಾದ್ರೆ, ಹೆತ್ತ ತಾಯಿಯೊಬ್ಬಳು ತನ್ನ ಮಗುವಿಗೆ ಏನು ಸರಿ ಏನು ತಪ್ಪು ಎಂದು ಕಲಿಸುವಂತೆ ನಾವು ಸಹ ನಮ್ಮ ಅಂತರ್ಮನಸ್ಸಿಗೆ ತಿಳಿಸಬೇಕು. ಸಬ್ಕಾನ್ಷಿಯಸ್ ಮೈಂಡಿಗೆ, ಒಳ ಮನಸ್ಸಿಗೆ ಹೇಳಬೇಕು, ಈ ಭಾವನೆ ಸರಿಯಲ್ಲ, ನಾವು ಇದನ್ನು ಇಷ್ಟು ವರ್ಷಗಳಿಂದ ಹಿಡಿದಿಟ್ಟುಕೊಂಡಿದ್ದೇವೆ, ಈಗ ಬಿಡಬೇಕು, ಇನ್ನು ಮುಂದೆ ನಾವು ಇದನ್ನು ಹಿಡಿದಿಟ್ಟುಕೊಳ್ಳಬಾರದು. ಪ್ರತಿ ಬಾರಿ ನೀವು ನಕಾರಾತ್ಮಕ ಭಾವನೆಯೊಂದನ್ನು ಅನುಭವಿಸಿದಾಗ ಒಂದು ಪೋಷಕದ ಪಾತ್ರವನ್ನು ನೀವು ವಹಿಸಬೇಕು. ಆ ಮಗುವಿಗೆ, ಅಂದರೆ ನಿಮ್ಮ ಅಂತರ್ಮನಸ್ಸಿಗೆ ಕಲಿಸಬೇಕು. ಅದಕ್ಕೆ ಇನ್ನರ್ ಚೈಲ್ಡ್ ಅಂತಾರೆ, ಒಳ ಮನಸ್ಸಿಗೆ. ನಾವು ಈ ನಕಾರಾತ್ಮಕ ಭಾವನೆ ಇರಲಿ ಅನ್ನೋದಿಲ್ಲ, ಇದನ್ನು ಬಿಡು, ನಾವು ಪ್ರೀತಿ ಪ್ರೀತಿಯಿಂದ ಬದುಕಬೇಕು, ಸಂತೋಷದಿಂದ ಬದುಕಬೇಕು ಎಂದು ನಮ್ಮ ಅಂತರ್ಮನಸ್ಸಿಗೆ ನಾವೇ ಉಪದೇಶ ಮಾಡಬೇಕು. ಈ ಪ್ರಕ್ರಿಯೆಯಿಂದ ಆಂತರಿಕ ಶುದ್ಧೀಕರಣ ಪ್ರಾರಂಭವಾಗುತ್ತದೆ. ಈ ಶುದ್ಧೀಕರಣ ಪ್ರಕ್ರಿಯೆ ಹೀಗೆ ಆರಂಭವಾಗುತ್ತದೆ. ನಮ್ಮ ಭಾವನೆಗಳನ್ನು ನಿರಾಕರಿಸದೆ ಸ್ವೀಕರಿಸಿ. ಆ ಭಾವನೆಗಳ ಆ ಭಾವನೆಗೆ ದ್ವೇಷ ತೋರಿಸಬೇಡಿ. ಕೆಟ್ಟ ಭಾವನೆ ಏಕೆ ಬಂದಿತ್ತು ಎಂದು ತಿರಸ್ಕರಿಸಬೇಡಿ. ಬದಲಾಗಿ ಆ ಭಾವನೆ ನಮ್ಮೊಳಗೆ ಏಕೆ ಬಂದಿತು ಎಂಬುದನ್ನು ಒಪ್ಪಿಕೊಳ್ಳಿ. ಆ ಭಾವನೆ ನಮ್ಮ ಅಂತರ್ಮನದ ಒಂದು ಒಳಮನಸ್ಸಿನ ಒಂದು ಪ್ರತಿಬಿಂಬವಾಗಿದೆ ಎಂದು ಅರಿತುಕೊಳ್ಳಿ. ನಿಮ್ಮ ಬಾಲ್ಯವನ್ನು ನೆನಪಿಸಿಕೊಳ್ಳಿ. ನೀವು ಮಗುವಾಗಿದ್ದಾಗ ನಿಮ್ಮ ತಂದೆ ತಾಯಿ ಹೇಗೆ ನಿಮ್ಮನ್ನು ಸರಿದಾರಿಯಲ್ಲಿ ನಡೆಯುತ್ತ ನಡೆಯುವಂತೆ ನಿಮಗೆ ಕಲಿಸುತ್ತಿದ್ದರು ಎಂಬುದನ್ನು ನೆನಪು ಮಾಡಿಕೊಳ್ಳಿ. ನಿಮ್ಮ ಅಂತರ್ಮನಸ್ಸನ್ನೇ ನಿಮ್ಮ ಮಗು ಎಂದು ಭಾವಿಸಿ ಅದರ ಜೊತೆಗೆ ಪ್ರೀತಿ, ದಯೆ, ಕಾಳಜಿಯಿಂದ ಮಾತನಾಡಿ. ಮನೋರೋಗಿಗಳನ್ನು ವಾಸಿ ಮಾಡಿದ ಡಾಕ್ಟರ್ ಹ್ಯೂಲೆನ್ ಅವರು ಪ್ರತಿ ರೋಗಿಯ ಫೈಲ್ ನೋಡಿದಾಗ ತಮ್ಮೊಳಗೆ ಹುಟ್ಟಿದ ಪ್ರತಿಯೊಂದು ಭಾವನೆಗೆ ಈ ಮಾತುಗಳನ್ನ ಹೇಳ್ತಾ ಇದ್ರು. I am sorry, please forgive me, thank you, I love you. ನನ್ನನ್ನು ಕ್ಷಮಿಸು, ನನಗೆ ತಿಳಿದಿರಲಿಲ್ಲ, ಈ ಭಾವನೆಗಳು ನನ್ನೊಳಗಿನವು ನನ್ನ ಕುಟುಂ ಕುಟುಂಬದವರಿಂದ ಬಂದವೋ ಅಥವಾ ನನ್ನ ಪರಿಸರದಿಂದ ಬಂದವೋ? ಆದರೆ ಇವುಗಳಿಂದಾಗಿ ಇಂದು ನಾವು ಈ ನೋವನ್ನು ಅನುಭವಿಸುತ್ತಿದ್ದೇವೆ. ನಾನು ನನ್ನ ಶಕ್ತಿಯನ್ನು ಶುದ್ಧಗೊಳಿಸುತ್ತಿದ್ದೇನೆ. ಅವರು ಹೇಳಿದ್ದು, ನಾನು ಯಾರನ್ನು ಗುಣಪಡಿಸಲಿಲ್ಲ, ನಾನು ನನ್ನನ್ನು ಮಾತ್ರ ಶುದ್ಧಿಗೊಳಿಸಿದೆ. ನನ್ನ ಅಂತರ್ಮನಸ್ಸಿನಲ್ಲಿ ಇರುವ ನೆನಪುಗಳನ್ನು ಒಪ್ಪಿಕೊಂಡು ಬಿಡು. ಅದರ ಸಾರಾಂಶ, ನಮ್ಮೊಳಗಿನ ನೋವು, ರೋಷ, ಅಪರಾಧ ಭಾವನೆ, ಪ್ರೀತಿ ಇಲ್ಲದ ಭಾವನೆ, ಇವು ಎಲ್ಲವೂ ಯಾವುದೋ ಸಮಯದಲ್ಲಿ ಒಳ ಮನಸ್ಸಿನಲ್ಲಿ ಉಂಟಾದ ನೆನಪುಗಳ ಪ್ರತಿಬಿಂಬ. ಇದನ್ನು ತಿದ್ದುಪಡಿ ಮಾಡುವ ಜವಾಬ್ದಾರಿ ನಮ್ಮದೇ. ಅದರ ಆರಂಭವಾಯಿತೆಂದರೆ ನಾನು ಒಪ್ಪಿಕೊಳ್ಳುತ್ತೇನೆ, ನಾನು ಕ್ಷಮೆಯಾಚಿಸುತ್ತೇನೆ, ನಾನು ಪ್ರೀತಿಸುತ್ತೇನೆ. ಇದು Hooponopono ಪ್ರಾರ್ಥನೆಯ ಸಹಜ ಪ್ರಕ್ರಿಯೆ. ಅದರಂತೆ ನಾವು ಅಂತರಂಗದ ಮಗುವಿಗೆ, ಇನ್ನರ್ ಚೈಲ್ಡ್ ಅಂದರೆ ಸಬ್ಕಾನ್ಷಿಯಸ್ ಮೈಂಡ್ಗೆ ಮಾತನಾಡಲು ಪ್ರಾರಂಭಿಸಿದಾಗ ಅದು ಅಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ತನ್ನೊಳಗಿನ ನೋವುಗಳನ್ನು ಬಿಡಲು, ಶುದ್ಧವಾಗಲು ಮತ್ತೆ ನಮ್ಮೊಂದಿಗೆ ಮತ್ತೆ ಸಂಪರ್ಕ ಸಾಧಿಸಲು ಪ್ರಾರಂಭಿಸುತ್ತದೆ. Hooponopono ಇದು ಹವಾಯಿ ಮೂಲದ ಶುದ್ಧೀಕರಣ ವಿಧಾನ. ನಮ್ಮೊಳಗಿನ ನೆಗೆಟಿವ್ ಮೆಮೊರೀಸ್ ನೆನಪುಗಳಿಗೆ I am sorry, please forgive me, thank you, I love you ಎಂದು ಹೇಳುವ ಮೂಲಕ ಅದೆಲ್ಲವನ್ನು ಸುಲಭವಾಗಿ ನಮ್ಮ ಒಳ ಮನಸ್ಸಿನಿಂದ ಅಳಿಸಬಹುದು. ನನ್ನನ್ನು ಕ್ಷಮಿಸು, ನನ್ನನ್ನು ಮನ್ನಿಸು, ಧನ್ಯವಾದಗಳು, ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ಈ ಪದಗಳ ಶಕ್ತಿ ಎಷ್ಟು ಪರಿಣಾಮಕಾರಿ ಎಂಬುದಕ್ಕೆ ಡಾಕ್ಟರ್ ಹ್ಯೂಲೆನ್ ಅವರು ಕೇವಲ ರೋಗಿಗಳ ಫೈಲ್ ನೋಡಿಯೇ ರೋಗಿಗಳ ಜೊತೆ ಮುಖಾಮುಖಿಯಾಗಿ ಮಾತನಾಡದಿದ್ದರೂ ಕೂಡ ಸಂಪೂರ್ಣವಾಗಿ ಗುಣಪಡಿಸಿದರು. ಅವರು ಯಾವ ರೋಗಿನೂ ನೋಡ್ತಾ ಇರಲಿಲ್ಲ. ಅವ್ರನ್ನ ಯಾವುದೇ ಕೌನ್ಸಿಲಿಂಗ್ ಮಾಡ್ದೇನು ಮಾತನಾಡಿಸ್ದೇನು ಸಂಪೂರ್ಣವಾಗಿ ಗುಣಪಡಿಸಿದರು. ಅವರ ಆರೋಗ್ಯ ಮತ್ತು ಬದುಕಿನಲ್ಲಿ ಬದಲಾವಣೆಗಳು ಆಗತೊಡಗಿದವು. ಏಕೆ ಇದು ಹೇಗೆ ಸಾಧ್ಯವಾಗುತ್ತದೆ? ಯಾಕೆಂದರೆ ನಾವು ಎಲ್ಲರೂ ಶಕ್ತಿಯ ಮೂಲಕ ಪರಸ್ಪರ ಸಂಪರ್ಕಗೊಂಡಿದ್ದೇವೆ. ಅಂದರೆ ನಾವೆಲ್ಲರೂ ಒಂದೇ ಎನರ್ಜಿ ಲೆವೆಲಲ್ಲಿ ನಾವೆಲ್ಲರೂ ಒಂದೇ. ನೀವು ಯಾರಿಗಾದರೂ ಪ್ರೀತಿಯಿಂದ ಒಂದು ಶುದ್ಧವಾದ ಭಾವನೆ ಕಳಿಸಿದರೆ ಅದು ಅವರ ಮೈ ಮನಸ್ಸಿನಲ್ಲಿ ಸ್ಪಂದನೆ ಉಂಟು ಮಾಡುತ್ತದೆ. ನೀವು ಕೇಳಿರಬಹುದು, ಯೋಚನೆಗಳಿಗೆ ಶಕ್ತಿ ಇದೆ, ಥಾಟ್ಸ್ ಆರ್ ಎನರ್ಜಿ. ನಮ್ಮ ಯೋಚನೆಗಳು ಶಕ್ತಿಯ ತರಂಗಗಳು. ಅಂತರಂಗದ ಮಗುವಿಗೆ ಪ್ರೀತಿಯ ಮಾತುಗಳು ಹೇಳುವ ವಿಧಾನ. ನಮ್ಮೊಳಗಿನ ಆ ಮಗು, ಆ ಮಗು ಅಂದ್ರೆ ಯಾರು? ಸಬ್ಕಾನ್ಷಿಯಸ್ ಮೈಂಡ್ ಅಂದರೆ ಸುಪ್ತ ಮನಸ್ಸು, ಅಂದರೆ ನಮ್ಮ ಅಂತರ್ಮನಸ್ಸು. ಇದಕ್ಕೆ ಪ್ರಶಂಸೆ, ಬಹುಮಾನ, ಪ್ರೀತಿಯ ಮತ್ತು ಸುರಕ್ಷತೆಯ ಅಗತ್ಯವಿದೆ. ಅಂತರಂಗದ ಮಗುವಿಗೂ ಪ್ರೀತಿಯನ್ನು ಕೊಡಬೇಕಾಗುತ್ತದೆ. ನಮ್ಮ ಅಂತರ್ಮನಸ್ಸಿಗೆ ಹೀಗೆ ಹೇಳುವುದರ ಮೂಲಕ ಅದನ್ನು ಶುದ್ಧೀಕರಿಸಬಹುದು.
ಈಗ ಹೇಳ್ಕೊಳ್ಳಿ, ನಾನು ಕ್ಷಮೆ ಕೇಳುತ್ತೇನೆ. ನಾನು ನಿನ್ನ ನೋವಿಗೆ ಕಾರಣನಾಗಿದ್ದರೆ ನನಗೆ ವಿಷಾದವಾಗಿದೆ. ದಯವಿಟ್ಟು ನನ್ನನ್ನು ಕ್ಷಮಿಸು. ನಾನು ತಿಳಿಯದೆ ನಿನ್ನನ್ನು ನೋಯಿಸಿದ್ದಕ್ಕಾಗಿ ನನ್ನನ್ನು ಕ್ಷಮಿಸು. ಧನ್ಯವಾದಗಳು. ನನ್ನ ಜೀವನವನ್ನು ಸಾಗಿಸುತ್ತಿರುವ ನಿನ್ನ ಶಕ್ತಿಗೆ ನಾನು ಧನ್ಯವಾದ ಹೇಳುತ್ತೇನೆ. ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ಷರತ್ತುಗಳಿಲ್ಲದೆ ಹೇಗಿದ್ದೇನೆಯೋ ಹಾಗೆ, ಹೇಗಿದ್ದೀಯೋ ಹಾಗೆ ನಿನ್ನನ್ನು ನಾನು ಪ್ರೀತಿಸುತ್ತೇನೆ. ಅಂತರಂಗದ ಮಗುವಿಗೆ ಈ ಪದಗಳನ್ನು ದಿನನಿತ್ಯ ಹೇಳುವುದು. ಪ್ರತಿದಿನ ಕಣ್ಣು ಮುಚ್ಚಿ ನಿಮ್ಮ ಬಾಲ್ಯದ ಚಿತ್ರವನ್ನು ಮನಸ್ಸಿನಲ್ಲಿ ತರಿಸಿಕೊಳ್ಳಿ. ಆ ಮಗುವಿಗೆ ಮಾತನಾಡುವಂತೆ ಈ ಪದಗಳನ್ನ ಹೇಳಿ. ಈಗ ಕಣ್ಣು ಮುಚ್ಚಿಕೊಂಡು ನಿಮ್ಮ ಬಾಲ್ಯವನ್ನ ನೆನಪಿಸ್ಕೊಳ್ಳಿ. ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ನಾನು ನಿನ್ನನ್ನು ಒಪ್ಪಿಕೊಳ್ಳುತ್ತೇನೆ. ದಯವಿಟ್ಟು ನನ್ನನ್ನು ಕ್ಷಮಿಸು. ಧನ್ಯವಾದಗಳು. ನೀನು ಹಿಡಿದಿಟ್ಟುಕೊಂಡಿರುವ ಎಲ್ಲ ನೋವನ್ನು ಬಿಡು. Please let go. ನಕಾರಾತ್ಮಕದ ಶಕ್ತಿ ಹೊರಗೆ ಹೋದಾಗ ಏನಾಗುತ್ತದೆ? ಈ ಪ್ರಕ್ರಿಯೆಯು ಅಂತರಂಗದ ಮಗುವಿನಲ್ಲಿ ಸಂಗ್ರಹಿತವಾಗಿರುವ ನೆಗೆಟಿವ್ ನೆನಪುಗಳನ್ನ, ಮೆಮೊರಿಗಳನ್ನ ತೆಗೆದುಹಾಕುತ್ತದೆ. ಎಲ್ಲ ಶಕ್ತಿಗೂ ಒಂದು ನಿಸರ್ಗ ನಿಯಮವಿದೆ. When one energy leaves, another comes to fill the space. ಹೆದ್ದಾರಿ ಶುದ್ಧವಾದಾಗ ಹೊಸ ಬೆಳಕು ಪ್ರವೇಶಿಸುತ್ತದೆ. ಹೆಸರುಗಳಿಲ್ಲದ ನೋವುಗಳು ಹೊರಹೋದಾಗ ಪ್ರೀತಿ, ಕ್ಷಮೆ, ಶಾಂತಿ, ಆರಾಮ ಎಂಬ ಶಕ್ತಿಗಳು ನಮ್ಮೊಳಗೆ ಬರುತ್ತವೆ. ಹೇಳಿ ಸ್ವೀಕರಿಸಿ, ನನ್ನೊಳಗಿನ ನೋವು ಏನೇ ಇದ್ದರೂ ಅದನ್ನ ಒಪ್ಪಿಕೊಳ್ಳುತ್ತೇನೆ. ಪರಿಹಾರ ಮಾಡಿ ಆ ಎಲ್ಲ ನೋವುಗಳಿಗೆ ಕ್ಷಮಿಸು ಎಂದು ಕೇಳುತ್ತೇನೆ. ಶುದ್ಧಗೊಳಿಸಿ ಧನ್ಯವಾದ ತಿಳಿಸಿ ಹೊರ ಹೋಗುವಂತೆ ನೋಡಿಕೊಳ್ಳುತ್ತೇನೆ. ಪ್ರೀತಿಯೊಂದಿಗೆ ಮರಳಿ ಸಂಪರ್ಕಿಸಿ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ, ನಿನ್ನೊಂದಿಗೆ ಇದ್ದೇನೆಂದು ನನ್ನ ಅಂತರ್ಮನಸ್ಸಿಗೆ ಭರವಸೆ ನೀಡುತ್ತೇನೆ. ನಿನ್ನೊಂದಿಗೆ ಇದ್ದೇನೆಂದು ನನ್ನ ಅಂತರ್ಮನಸ್ಸಿಗೆ, ಒಳ ಮನಸ್ಸಿಗೆ ಭರವಸೆ ನೀಡುತ್ತೇನೆ. ನೀವು ಯಾವಾಗಲಾದರೂ ನೆಗೆಟಿವ್ ಯೋಚನೆಗಳಿಗೆ ತುತ್ತಾಗಿದ್ದರೆ ತತ್ಕ್ಷಣವೇ ಈ ಮಾತುಗಳನ್ನ ನಿಮ್ಮೊಳಗೆ ಹೇಳಿ. ದಯವಿಟ್ಟು ಬಿಡು, ದಯವಿಟ್ಟು ಬಿಡು, ದಯವಿಟ್ಟು ಬಿಡು. ಇದು ನಿಮ್ಮ ಅಂತರಂಗದ ಮನಸ್ಸಿಗೆ, ಸಬ್ಕಾನ್ಷಿಯಸ್ ಮೈಂಡ್ಗೆ ಒಂದು ಸ್ಮರಣೆ. ಈ ಭಾವನೆ ನಮ್ಮದಲ್ಲ, ಇದು ನಮ್ಮ ಲಾಭಕ್ಕೆ ಇರುವುದಲ್ಲ. ನಾವು ಇದನ್ನು ಹಿಡಿದಿಟ್ಟುಕೊಳ್ಳಬಾರದು ಎಂದು ನೆನಪು ಮಾಡಿಕೊಳ್ಳಿ. ಯಾಕೆ ಸಮಸ್ಯೆ ಬರುತ್ತದೆ? ಪ್ರತಿಯೊಂದು ಸಮಸ್ಯೆಯು ನಮ್ಮ ಜೀವನಕ್ಕೆ ಒಂದು ಕಾರಣಕ್ಕಾಗಿ ಬರುತ್ತದೆ.
ನಾವು ಅದನ್ನು ಪರಿಹರಿಸಬಲ್ಲ ಶಕ್ತಿ ಹೊಂದಿರುವುದರಿಂದಲೇ ಅದು ಬರುವುದು. ಅದು ಹೇಳುತ್ತದೆ, ಈ ಸಲ ನೀನು ನಿನ್ನನ್ನು ಪ್ರೀತಿಸಬೇಕು ಮತ್ತು ದ್ವೇಷವನ್ನು ಬಿಟ್ಟು ಬಿಡಬೇಕು. ಹಾಗಾಗಿ ಸಮಸ್ಯೆ ಬಂದಾಗ ಆತಂಕ ಪಡುವ ಬದಲು ಈ ಮಾತುಗಳನ್ನು ಹೇಳಿ, ದಯವಿಟ್ಟು ಬಿಡು, ದಯವಿಟ್ಟು ಕೊರಗುವುದನ್ನು ಬಿಡು. ಅದು ಶುದ್ಧೀಕರಣದ ಪ್ರಕ್ರಿಯೆಗೆ ದಾರಿ ತೆಗೆಯುತ್ತದೆ. Hooponopono ಅಭ್ಯಾಸ ಮಾಡುವಾಗ ಗಮನವಿರಲಿ. ಒಂದು ಪ್ರಮುಖ ವಿಷಯ, ಹೋ ಓಪನ ಪದಗಳನ್ನು ಹೇಳುವಾಗ ನೀವು ಮ್ಯಾನಿಫೆಸ್ಟೇಷನ್ ಅಥವಾ ಇಂಟೆನ್ಷನ್ ಸೆಟ್ಟಿಂಗ್ ಮಾಡಬಾರ್ದು. ಅಂದರೆ ಯಾವುದೇ ರೀತಿಯಾದ ರಿಸಲ್ಟ್ ಮೇಲೆ ನಿಮ್ಮ ಗಮನ ಗಮನ ಇರಬಾರ್ದು. ಯಾವುದೇ ರೀತಿಯ ಸೆಟ್ಟಿಂಗ್ ಮಾಡೋಕ್ಕೆ ಇಂಟೆನ್ಸ್ ಇಂಟೆನ್ಷನ್ ಮಾಡ್ಕೊಳ್ಬಾರ್ದು. ಅಂದರೆ ಆಸೆ, ಆಕಾಂಕ್ಷೆ, ಅಪೇಕ್ಷೆ ಇಟ್ಕೊಳ್ಳುವುದು ಬೇಡ. ಕೇವಲ ಶುದ್ಧೀಕರಣದ ಕೆಲಸ ಮಾಡಬೇಕು. ನಕಾರಾತ್ಮಕ ಭಾವನೆಗಳನ್ನ, ಕೊರಗುಗಳನ್ನ ಶುದ್ಧೀಕರಿಸಿಕೊಳ್ಳುವ ಇಚ್ಛೆ ಮಾತ್ರ ಇರಲಿ. ಏಕೆಂದರೆ ನಿಮ್ಮ ಅಂತರ್ಮನಸ್ಸು, ಇನ್ನರ್ ಚೈಲ್ಡ್ ಗೊಂದಲಕ್ಕೆ ಒಳಗಾಗುತ್ತದೆ. ಅವನ ಕೇವಲ ಶುದ್ಧೀಕರಣ ಮಾಡೋದು ಇಲ್ಲವೇ ನಿಮ್ಮ ಇಚ್ಛೆಗಳನ್ನು ಪೂರೈಸೋದು. ನೀವು ಒಂದು ಸಾರಿ ಒಂದು ಕೆಲಸ ಮಾತ್ರ ಮಾಡಿ. ಉದಾಹರಣೆಗೆ, ಮನೆ ಶುದ್ಧಪಡಿಸುವಾಗ ಆ ಸಮಯದಲ್ಲಿ ಹೊಸ ವಸ್ತುಗಳನ್ನು ಖರೀದಿಸುವುದಿಲ್ಲ. ಹಾಗೆಯೇ Hooponopono ಅಭ್ಯಾಸ ಮಾಡುವಾಗ ನೀವು ಎಲ್ಲ ನೆಗೆಟಿವ್ ಶಕ್ತಿಯನ್ನ ಹೊರಗೆ ಹಾಕುತ್ತಿರುವಿರಿ. ಆ ಸಮಯದಲ್ಲಿ ಯಾವುದನ್ನು ಕೇಳಬೇಡಿ. ಕೇವಲ ಶುದ್ಧೀಕರಣ ಮಾಡಿ, ಕ್ಲೀನ್ ಮಾಡ್ಕೊಳ್ಳಿ, ಕ್ಲೆನ್ಸಿಂಗ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಏನು ಲಾಭ? ನಿಮ್ಮ ಮನಸ್ಸು ಸ್ಪಷ್ಟವಾಗುತ್ತದೆ, ಭಾವನೆಗಳ ಮೇಲೆ ನಿಯಂತ್ರಣ ಬರುತ್ತದೆ, ನೈಜವಾಗಿ ಉತ್ತಮ ಎನಿಸಿಕೊಳ್ಳುತ್ತೀರಿ. ಆರೋಗ್ಯ, ಸಂಬಂಧ, ಉದ್ಯೋಗ, ಹಣಕಾಸಿನ ಸಮೃದ್ಧಿಯನ್ನು ಸಾಧಿಸಲು ಅನುಕೂಲವಾಗುತ್ತದೆ. ಅಂತರ್ಮನಸ್ಸು ಅಂದರೆ ಒಳ ಮನಸ್ಸು ಪರಿಶುದ್ಧವಾಗಿರುವುದರಿಂದ ಆಳವಾದ ಆಧ್ಯಾತ್ಮಿಕ ಅನುಭೂತಿಯನ್ನು ಹೊಂದಲು ಅನುಕೂಲವಾಗುತ್ತದೆ. ದಿವ್ಯವಾದ ದೈವಿ ಬೆಳಕು ನಿಮ್ಮ ನೆತ್ತಿಯ ಭಾಗದಿಂದ ಪ್ರವೇಶಿಸಿ ನಿಮ್ಮ ಅಂತರ್ಮನಸ್ಸನ್ನು ಶಾಂತಗೊಳಿಸುತ್ತಿದೆ, ಪರಿಶುದ್ಧಗೊಳಿಸುತ್ತಿದೆ ಎನ್ನುವ ಭಾವನೆಯನ್ನ ಮಾಡ್ಕೊಳ್ಳಿ. ನಾನು ಜೀವನೋತ್ಸಾಹದಿಂದ ತುಂಬಿದ್ದೇನೆ, ನಾನು ಸಂತೋ ನನಗೆ ಸಂತೋಷವಾಗ್ತಾ ಇದೆ. ಈ ಭಾವನೆಯಿಂದ ಮ್ಯೂಸಿಕ್ಕನ್ನು ಒಂದು ಸೆಕೆಂಡ್ ಕೇಳಿಸ್ಕೊಳ್ಳಿ. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಈ ರೀತಿಯ ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ಡಿಸ್ಕ್ರಿಪ್ಷನಲ್ಲಿ ಇರುವ ಲಿಂಕನ್ನು ಕ್ಲಿಕ್ ಮಾಡಿ ವಾಟ್ಸಪ್ ಕಮ್ಯುನಿಟಿಗೆ ಸೇರಿ. ಪ್ರತಿದಿನ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಉಚಿತ ಹೀಲಿಂಗ್ ಸೆಷನ್ ಆಯೋಜಿಸಿದ್ದೇವೆ. ಈ ಸೆಷನ್ನಲ್ಲಿ ಭಾಗವಹಿಸಲು ಎಲ್ಲರನ್ನೂ ಆಹ್ವಾನಿಸುತ್ತೇವೆ. ಧನ್ಯವಾದಗಳು. PrajnaPrakalpa ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.